ಗಾಡಿ ಜನನು ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೆ. ಗಾಡಿ ಹೋಯ್ತಲ್ಲ, ಇವ್ರು ಯಾಕೆ ನಿಲ್ಸಿ ನಮಗೆ ಇಲ್ಲಿ ಆನೆ ಇದೆ, ಕೆಲಸ ಮಾಡಬೇಡಿ ಯಾಕೆ ಹೇಳಿಲ್ಲ? ಹೇಳ್ರಿ ಈಗ, ಹೇಳ್ರಿ ಈಗ ನೀವು. ಅವ್ರಿಗೆ ನಿಂತ ಹೇಳಿದ್ರೆ ಈ ಕಡೆ ಆನೆ ಪಾಸ್ ಆಗುತ್ತೆ ಅಂದ್ರೆ ನಾವು ಯಾರು ಕೆಲಸ ಮಾಡ್ತಾ ಇರಲಿಲ್ಲ. ಅವ್ರು ಯಾವ ಕೆಲಸ ಜನ ಹೋಗ್ತಾರೆ, ಈ ಕಡೆ ಆನೆ ಇದೆ, ಕಡೆ ಯಾರಿಗೂ ಮೆಸೇಜ್ ಬಂದಿಲ್ಲ. ಮೆಸೇಜ್ ಬಂದಿದೆ ಅಂತ ಕೇಳಿ. ಡ್ಯೂಟಿ ಎಂತ ಮಾಡ್ತಾರೆ ಡ್ಯೂಟಿ?
ಮೇಡಮ್, ಇದಕ್ಕೆ ಇವರೇ ರೆಸ್ಪಾನ್ಸ್ ತಗೋಬೇಕು ಮೇಡಮ್.
ಈಗ ನಮಗೆ
ಇವರೇ ರೆಸ್ಪಾನ್ಸ್ ಇಲ್ಲ,
ಮಾಡ್ತಾರೆ ಅವರು. ಡ್ಯೂಟಿ ಮಾಡಿ ತಿನ್ಕೊಬಂದ್ರೆ ಸಾಯಿಸ್ಕೊಬಾರ್ದು.
ತುಂಬಾ ಕಷ್ಟ. ಇಲ್ಲಿರೋರೆಲ್ಲ ರೈತರು, ಕೂಲಿ ಕಾರ್ಮಿಕರು. ಅವರಿಗೆ ಸಂಘಗಳು ಇರುತ್ತೆ ಪಾಪ, ಅವ್ರು ದುಡಿಲೇಬೇಕು, ಸಂಘ ಕಟ್ಟಲೇಬೇಕು. ಮಂಗಳವಾರ ಏನ್ ಮಾಡ್ತಾರೆ ಈಗ? ನೀವು ವಾರಕ್ಕೆ ನಮಗೆ ವಾರಕ್ಕೆ ಬೇಡ, ಹೋಗ್ಲಿ, ತಿಂಗಳಿಗೆ ಇಷ್ಟು ಅಂತ ಅಮೌಂಟ್ ಕೊಡಿ, ಎಲ್ಲರೂ ಮನೇಲಿ ಇರ್ತಾರೆ. ನೀವು ಏನೇ ನಮ್ಮ ಜಮೀನಲ್ಲಿ ನೀವೇ ಮಾಡ್ಕೋಬೇಕು.
ಸರಿಯಾದ ರಕ್ಷಣೆ ಕೊಡಿ ನಿಮಗೆ. ಆನೆಗಳು ಕಂಟ್ರೋಲ್ ಮಾಡಕ್ ನಿಮಗೆ ಆಗ್ಲಿಲ್ಲ ಅನ್ಕೊಳ್ಳಿ, ದಯಮಾಡಿ ಪಬ್ಲಿಕ್ ಬಿಡಿ, ನೀವು ಪರ್ಮಿಷನ್ ಕೊಡಿ, ಪಬ್ಲಿಕ್ ಏನಾರ ಮಾಡ್ಲಿ ಅಂತ ಅದು ಕಂಟ್ರೋಲ್ ಮಾಡ್ತಾರೆ ಅವ್ರು.
ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದಾಗ್ಲೂ ಬರೀ ಅರಣ್ಯ ಇಲಾಖೆದೇ ತಪ್ಪು, ಇನ್ಯಾರೋ ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ. ಅದನ್ನೆಲ್ಲ ತಂದು ನಾನು ಡಿಫೆಂಡ್ ಮಾಡ್ಬೇಕಾ ನಿಮ್ಮನ್ನ? ಜೀವ ಹೋಗಿರೋದು ಇದ್ರ ಮೇಲೆ ಮತ್ತೆ ಬ ಪ್ರತಿ ಸತಿ ಇನ್ನೊಂದು ಕಡೆ ಆಗುತ್ತೆ, ಅಲ್ಲಿ ಹೋಗಿ ಹಿಂಗೆ ಮಾತಾಡಬೇಕು. ಅವ್ರು ಹೇಳ್ತಾರೆ ಬರೀ ಬಂದು ಹಿಂಗೆ ಮಾತಾಡೋಕೆ ಹೋಗಿರ್ತೀರಾ ಮೇಡಮ್ ಅಂತ. ನೋಡ್ಬೇಕಲ್ಲ ರೀ, ನೀವು ಕ್ರಾಸ್ ವೆರಿಫೈ ಮಾಡಿದ್ದೀರಾ? ಗ್ರಾಮಸ್ಥರು ಕೇಳಿದ್ದೀರಾ? ಗ್ರಾಮಸ್ಥರು ಯಾವ ಗ್ರಾಮಸ್ಥರು ಕೇಳಿದ್ದೀರಾ? ದಲ್ಲಿದ್ರೆ ಏನು ಕೇಳ್ರಿ, ಇಲ್ಲಿ ನಿಮ್ಮ ಜಾಗದಲ್ಲಿದ್ದರೆ ನಮ್ಮ ಇ ಟಿ ಎಫ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಬರ್ತಾ ಇದ್ದಾರಾ, ಅಲರ್ಟು ಸರಿಯಾಗಿ ಕೊಡ್ತಾ ಇದ್ದಾರಾ, ಇನ್ನೇನಾದರೂ ಸಮಸ್ಯೆ ಇದೆಯಾ, ಕರೆಂಟ್ದು ಪ್ರಾಬ್ಲಮ್ ಇದೆಯಾ, ಇದ್ರೆ ನನ್ನ ಹತ್ರ ತರ್ತಿದ್ರು ಡಿ ಸಿ ಗಮನಕ್ಕೆ ಅಂತಂದ್ಬಿಟ್ಟು ತರ್ತಿದ್ರು. ಯಾರ್ದು ಏನಿಲ್ಲ, ಒಂದು ಸಾವಾದರೆ ಮತ್ತೆ ಡಿ ಸಿ ಬಂದು ಇದೆಲ್ಲ ಹೇಳಬೇಕು, ಮತ್ತೆ ನೀವು ಆರಾಮಾಗಿರ್ತೀರ. ನಾನು ನೋಡಿದ್ದೀನಿ, I have seen. ಇವರು ಮಧ್ಯೆ ನಾನು ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇಲ್ಲ ಅಂದರೆ, ಇದು ನಿಮ್ಮದು ಮಿಸ್ಟೇಕ್ ಇದೆ, ನಿಮ್ಮ ಮಿಸ್ಟೇಕ್ ಇದೆ, ಮಿಸ್ಟೇಕ್ನ ಮಿಸ್ಟೇಕ್ ಅಂತಂದ್ಬಿಟ್ಟು ಒಪ್ಕೋಬೇಕು, ಅದನ್ನ ಸರಿ ಮಾಡ್ಕೋಬೇಕು. ಸುಮ್ಮನೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು ಏನು ಮಾಡಿಲ್ಲ ಅಂತ ನಾನು ಡಿಫೆಂಡ್ ಮಾಡಲ್ಲ. ನೀವು ಕರೆಕ್ಟಾಗಿ ಅವ್ರು ಇ ಟಿ ಎಫ್ ಅವ್ರಿಗೆ ತರಬೇತಿ ಇಲ್ಲ ಪಾಪ, ಅವರು ಹೊರಗುತ್ತಿಗೆ ಅವರು, ಅವ್ರನ್ನ ಅವ್ರು ಹೆಂಗೆ ಮಾಡ್ತಾರೆ, ಅವ್ರನ್ನ ಸರಿಯಾಗಿ ಅವ್ರನ್ನ ಗೈಡ್ ಮಾಡೋಣ, ಇದು ಹಿಂಗೆ ಅಂತಂದ್ಬಿಟ್ಟು ನೀವು ಹೇಳಬೇಕಲ್ವ. ಹೇಳಿದ್ರೆ ಸ್ವಲ್ಪ ಸಾವು ನೋವುಗಳು ಕಡಿಮೆ ಆಗುತ್ತೆ. ಅದು ಕೈ ಮೀರಿದ್ರೂ ನಾವು ಹೇಳ್ಕೊಬೋದು, ನೋಡಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅಂತ. ಕೆಲಸನೇ ಮಾಡದೆ ಬಂದು ಎಲ್ಲ ಡಿಪೆಂಡ್ ಮಾಡಿ ಪಾಪ ಹೋಗೋರು ಯಾರು? ಬರೀ ಕೂಲಿ ಕಾರ್ಮಿಕರ್ರಿ. ಅಲ್ಲೆಲ್ಲ ನಾವು ನೋಡಿದ್ದು ಅನಿಲ್ ಯಾರು? ಅನಿಲ್ಲು ಕೂಲಿ ಕಾರ್ಮಿಕ. ಅವ್ರು ಯಾರು? ವಸಂತ ಯಾರು? ವಸಂತ ಕೂಲಿ ಕಾರ್ಮಿಕ.
ಖರ್ಚೆಯವರು ಕೂಲಿ ಕಾರ್ಮಿಕರು.
ಇವೆಲ್ಲನೂ ನಮ್ಗೆನೆ ಸರ್ಕಾರ ಅಂತಂದ್ಬಿಟ್ಟಂದ್ರೆ ನಾವು ಹೆಂಗೆ ಇದು ಮಾಡೋದು, ಡಿಫೆಂಡ್ ಮಾಡೋದು? ನಾವು ಕೆಲಸ ಮಾಡದೆ ಮಾಡ್ಬೇಕು, ಗ್ರಾಮಸ್ಥರನ್ನ ಕೇಳಬೇಕು, ಗ್ರಾಮಸ್ಥರನ್ನ ಬಂದು ಕೇಳಬೇಕು ಹೆಂಗ್ ಮಾಡ್ತಾ ಇದೆ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕು. ಒಂದ್ ನಿಮಿಷ ತಡೀರಿ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕಾ ನಾವು, ಇನ್ನೇನ್ ಮಾಡ್ಬೇಕು ಅಂತಂದ್ರೆ ಅವರು ಹೇಳ್ತಾರಪ್ಪ ಹಿಂಗಾಗ್ಬಿಟ್ಟಿದೆ ಮೇಡಮ್, ಇವರೆಲ್ಲ ಮಾಡಿದ್ದಾರೆ ಅಂತಂದ್ಬಿಟ್ಟು ಗ್ರಾಮಸ್ಥರು ಹೇಳ್ತಾರೆ, ಇವ್ರು ಮಾಡೋದೆಲ್ಲ ಮಾಡಿದ್ದಾರೆ, ನಮ್ದೇ ತಪ್ಪು ಅಂತಂದ್ಬಿಟ್ಟು ಹೇಳ್ತಾರೆ. ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದಾಗ್ಲೂ ಬರೀ ಅರಣ್ಯ ಇಲಾಖೆದೇ ತಪ್ಪು.
ಹೆಂಗೆ ಅಂದರೆ ನೀವು ಸರಿಯಾಗಿ ಮಾಡಿಲ್ಲ. ಈಗ ಏನು ಇ ಟಿ ಎಫ್ ಇದೆ, ಆದರೆ ಇ ಟಿ ಎಫ್ ಕೇಳ್ದಂಗೆ ಮೈಕ್ ಇಲ್ಲ, ಯಾರಿಗೂ ಕೇಳಲ್ಲ, ಬಂದು ಅಲ್ಲಿ ನಿಲ್ಲಿಸಿ ಹೇಳಲ್ಲ. ಇವೆಲ್ಲ ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ಲ? ಒಂದು ನಿಮಿಷ, ಕರೆಕ್ಟ್ ಅಲ್ವಾ? ಆಮೇಲೆ ಇಲ್ಲಿ ಬಂದಾಗ ಇಲ್ಲೇ ಇತ್ತು ಇ ಟಿ ಎಫ್ ಅಂದಾಗ ನಿಮ್ಗೆ ಎಕ್ಸಾಕ್ಟಾಗಿ ಲೊಕೇಶನ್ ಗೊತ್ತಿರುತ್ತಲ್ಲ, ಬಂದು ಇಲ್ಲಿ ಅಲರ್ಟ್ ಮಾಡಬೇಕಲ್ವಾ? ಹಾಂ, ನಿಮಗೆ ಜ ಇದು ಬಂದು ನನ್ನ ಪ್ರತಿ ಸತಿ ನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಇಲ್ಲಿ ಬಂದು ನಾನು ಹೇಳಕ್ಕೆ ಅಂತಂದ್ಬಿಟ್ಟು ನಿಮ್ಗೆ ಡಿಫೆಂಡ್ ಮಾಡಿ, ಆಮೇಲೆ ಜೈ ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ, ಇನ್ಯಾರೋ ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ, ಅದನ್ನೆಲ್ಲ ತಂದು ನಾನು ಡಿಫೆಂಡ್ ಮಾಡ್ಬೇಕಾ ನಿಮ್ಮನ್ನ? ಜೀವ ಹೋಗಿರೋದು ಇದ್ರ ಮೇಲೆ ಮತ್ತೆ ಬ ಪ್ರತಿ ಸತಿ ಇನ್ನೊಂದು ಕಡೆ ಆಗುತ್ತೆ, ಅಲ್ಲಿ ಹೋಗಿ ಹಿಂಗೆ ಮಾತಾಡಬೇಕು. ಅವ್ರು ಹೇಳ್ತಾರೆ ಬರೀ ಬಂದು ಹಿಂಗೆ ಮಾತಾಡೋಕೆ ಹೋಗಿರ್ತೀರಾ ಮೇಡಮ್ ಅಂತ. ಏನೆಲ್ಲ ಮಾಡ್ಬೇಕು? ಒಂದು ನಿಮಿಷ, ಏ ಏನು ಮಾಡ್ಬೇಕು ಹೇಳಿ? ನೀವುಗಳು ಸರಿಯಾಗಿ ಮಾಡ್ಬೇಕಲ್ವಾ? ಸರಿಯಾಗಿ ಮಾಡ್ಬೇಕಲ್ವಾ? ಮತ್ತೆ ನಿಮ್ಮ ಕೆಲಸಗಳು ಸರಿಯಾಗಿ ಮಾಡಿದೆ. ಮತ್ತೆ ಯಾರಾದರೂ ಎಸ್ ಎಫ್ ನೋಡಿದಿರೇನಪ್ಪ? ನೀವು ನೋಡಿದಿರಾ? ಹೆಂಗ್ ಕೆಲ್ಸ, ತಡೀರಿ ಒಂದು ನಿಮಿಷ, ಹೆಂಗ್ ಹೆಂಗೆ ಕೆಲಸ ಮಾಡ್ತಾರೆ ನಮ್ಮ ಇ ಟಿ ಎಫ್?
ಅವ್ರು ಬರೋ ಮೇಡಮ್ ವಾಚರ್ ಮಾತ್ರ ಜೀಪಲ್ಲಿ ಅನೌನ್ಸ್ ಮಾಡ್ಕೊ ಹೋಗೋದು ಬಿಟ್ರೆ.
ಒಂದು ನಿಮಿಷ, ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡಿದಿರೇನಪ್ಪ ನೀವು? ನೋಡ್ಬೇಕಲ್ಲ ರೀ.
ಇವತ್ತೇ ಬಂದಿರೋದು ಮೇಡಮ್ ಇವರು,
ನೀವು ಕ್ರಾಸ್ ವೆರಿಫೈ ಮಾಡಿದ್ದೀರಾ? ಗ್ರಾಮಸ್ಥರು ಕೇಳಿದಿರಾ?
ಇವತ್ತೇ ಬಂದಿರೋದು,
ಗ್ರಾಮಸ್ಥ ಯಾವ ಗ್ರಾಮಸ್ಥರು ಕೇಳಿದಿರಾ? ಕಳೆದ ಇದರಲ್ಲಿ ಯಾವ ಗ್ರಾಮಸ್ಥರು ಕೇಳಿದಿರಾ?
ಎಲ್ಲೂ ಕೇಳಿಲ್ಲ, ಇವತ್ತೇ ಬಂದಿರೋದು. ಸಾವುಗಳಾದಾಗಲೇ ಬರೋದು.
ಯಾರು ನೋಡ ಅವ್ರನ್ನ ನೋಡ ಇಲ್ಲ ಯಾರು ಎಫೆಕ್ಟಿವ್ ಆಗಿ ಮಾಡ್ಬೇಕು, ಪರಿಣಾಮಕಾರಿಯಾಗಿ. ಈ ತರದ್ದು ಒಂದು ಸಾವು ಆಗ್ಲಿಲ್ಲ ಅಂದ್ರೂ ನಮ್ಗೆ ಅದು, ನೀವು ಸುಮ್ಮನೆ ಎಲ್ಲ ವಿಲೇಜಸ್ ಕವರ್ ಮಾಡ್ಬೇಕಂತ ಇರುತ್ತಲ್ಲಪ್ಪ ನಿಮ್ಗೆ, ಅದನ್ನ ಬಿಟ್ಬಿಡಿ. ಎಲ್ಲಿ ಆನೆಗಳಿದೆ, ಅದೇ ಎಲ್ಲೆಲ್ಲಿ ಆನೆಗಳಿದೆ ಅಲ್ಲಿ ಸ್ವಲ್ಪ ಸ್ಟೇಷನ್ ಆಗಿ ಅವ್ರಿಗೆ ಹೇಳಿ, ತಿಳುವಳಿಕೆ ಹೇಳಿ.
ಯಾವ ಯಾವ ಕಡೆ ಆನೆ ಇದೆ ಆ ವಿಲೇಜ್.
ಇದು.
ಮೇಡಮ್ ಮೇಡಮ್ ಈಗ ಏನ್ ಗೊತ್ತಾ, ಇವ್ರು ಇಷ್ಟು ನಿಮ್ಗೆ ಹೇಳಿದ್ರಲ್ಲ, ನೀವು ನೀವು ಡಿಸ್ಕಸ್ ಮಾಡಿದ್ರಿ, ಆನೆ ಇದೆ ಅಂತ ಗೊತ್ತಿತ್ತಲ್ಲ, ಗಾಡಿ ನನ್ನ ಎದುರುಗಡೆನೆ ನಮ್ ಇರಮ್ಮ ಗಾಡಿ, ಜನನು ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೆ, ಗಾಡಿ ಹೋಯ್ತಲ್ಲ, ಇವ್ರು ಯಾಕೆ ನಿಲ್ಸಿ ನಮಗೆ ಇಲ್ಲಿ ಆನೆ ಇದೆ ಕೆಲಸ ಮಾಡ್ಬೇಡಿ ಯಾಕೆ ಹೇಳಿಲ್ಲ? ಹೇಳ್ರಿ ಈಗ, ಹೇಳ್ರಿ ಈಗ ನೀವು.
ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ. ಬೇರೆ ನಿಮ್ ನಿಮ್ ಮಾತಾಡ್ಬೇಡಿ, ಈಗ ಉತ್ತರ ಕೊಡಿ, ರೈತ ಹೇಳ್ತಾನೆ, ಉತ್ತರ ಕೊಡಿ ಈಗ, ಕೊಡಿ ಉತ್ತರ ಈಗ.
ಜೀವ ಉಳಿತಾ ಅವ್ರಿಗೆ ಅವರಿಗೆ ಸರ್ಕಾರ ಇನ್ನೂ ಗಾಡಿ ಕೊಡ್ಬೇಕು, ಆರಾಮಾಗಿ ಹೋಗ್ಬೇಕು.
ಜೀವನ ಆಯ್ತು ಈಗ.
ನಿಂತು ಕೇಳಿದ್ರೆ ಜೀವ ಉಳಿತಾ ಇರ್ಲಿಲ್ವಾ ಇವತ್ತು? ಇಲ್ಲೇ ನಾವು ಇಲ್ಲೇ ಇದ್ದೀವಿ ನಾವು, ನಾನೇ ಇದ್ದವನು, ಗಾಡಿ ಯಾಕೆ ಹೇಳಿಲ್ಲ ಗಾಡಿಯವರು? ಗಾಡಿ ಇಲ್ಲೇ ಇದೆ, ಇವತ್ತು ಜೀವ ಉಳಿತಾ ಇರ್ಲಿಲ್ಲ ಅವ್ರದ್ದು ಪಾಪ.
ಮಾಹಿತಿನೇ ಕೊಟ್ಟಿಲ್ಲ, ಒಬ್ರು ಮಾಹಿತಿ ಕೊಟ್ಟಿಲ್ಲ ಇವತ್ತು.
ಇಲ್ಲಿ ಹುಡುಗರೇ ಬಂದಿಲ್ಲ, ಎರಡ್ ಜನ ಬಂದಿರೋದು ಮಟ್ಟಕ್ಕೆ
ಹುಡುಗ್ರೇ ಬಂದಿಲ್ಲ, ಐದ್ ಜನ ಇದಾರಂತೆ. ಕಸ ಕೇಳಿ ಹುಡುಗರು ಎಲ್ಲಿಗೆ?
ಸತ್ ಮೇಲೆ ಬಂದಿರೋದವ್ರು.
ಹಾ, ಎಲ್ಲಿಗೆ? ಸತ್ ಮೇಲ.
ಮೇಡಮ್ ಅನೌನ್ಸ್ ಮಾಡಿದ್ದು, ಅನೌನ್ಸ್ಮೆಂಟ್ ಮಾಡಿದ್ದು ಆ ಊರಲ್ಲಿ, ನಮ್ಗೆ ಇಲ್ಲಿ ಕೇಳಿದ್ದು ಆ ಊರಲ್ಲಿ. ಅಲ್ಲಿ ಗಾಡಿ ಹೋಗ್ಬಿಟ್ಟು ನಾವ್ ಇಲ್ಲೇ ಇದೀವಲ್ಲ, ಸ್ಪಾಟ್ ಅಲ್ಲಿ ಇದ್ದವ್ರು ನಾವ್ ಹೇಳ್ತಾ ಇದೀವಿ, ಗಾಡಿ ಹೋಗ್ಬಿಟ್ಟು ಅಲ್ಲೇ ಅನೌನ್ಸ್ ಮಾಡ್ತಾ ಇದ್ರು. ಕೇಳಿ ಆ ಊರಲ್ಲಿ ಇದ್ರು, ಅಲ್ಲಿ ಮಾಡ್ತಾ ಇದ್ರು. ಅವ್ರು ಇಲ್ಲಿ ನಿಂತ ಹೇಳಿದ್ರೆ ಕಣ ಆನೆ ಪಾಸ್ ಆಗುತ್ತೆ ಅಂದ್ರೆ ನಾವ್ ಯಾರು ಕೆಲಸ ಮಾಡ್ತಾ ಇರ್ಲಿಲ್ಲ, ಗೊತ್ತಾಯ್ತಾ? ಅವ್ರು ಯಾವ ಕೆಲಸ ಜನ ಹೋಗ್ತಾರೆ, ಈ ಕಡೆ ಆನೆ ಇದೆ ಬೇಡ, ಯಾರಿಗೂ ಮೆಸೇಜ್ ಬಂದಿಲ್ಲ, ಮೆಸೇಜ್ ಬಂದಿದೆ ಅಂತ ಕೇಳಿ. ಹಾ, ಅವ್ರ ಡ್ಯೂಟಿ ಎಂತ ಮಾಡ್ತಾರೆ ಡ್ಯೂಟಿ?
ಮೇಡಮ್, ಇದಕ್ಕೆ ಇವರೇ ರೆಸ್ಪಾನ್ಸ್ ತಗೋಬೇಕು ಮೇಡಮ್.
ಹಾ, ಈಗ ಈಗ ನಮಗೆ
ಇದಕ್ಕೆ ಇವರೇ ಇಬ್ರು ರೆಸ್ಪಾನ್ಸ್ ಈಗ, ಇವರೇ ರೆಸ್ಪಾನ್ಸ್ ತಗೋಬೇಕು ಈಗ.
ಡ್ಯೂಟಿ ಮಾಡ್ತಾರೆ ಅವರು. ಅವ್ರು ಡ್ಯೂಟಿ ಮಾಡಿ ದಿನಕ್ಕೆ ಒಬ್ಬೊಬ್ಬರು ಸಾಯಿಸ್ಕೊಬಾರ್ದು ಡ್ಯೂಟಿ ಅವರಿಗೆ.
ಬಾಗ್ಲೂರ್ ತಾಲೂಕೇನು ಹೋಟ್ಲಲ್ಲಿ ಟೀ ಕುಡ್ಕೊಂಡು ಸಿಗರೇಟ್ ಸೇದಕ್ಕೆ ಹೇಳಿ ಅವ್ರಿಗೆ.
ಬೆಳಗ್ಗೆ ನಾನೇನೆ ಫೋನ್ ಮಾಡಿದ್ದೆ ಇವರಿಗೆ. ನಮ್ಮೂರಲ್ಲಿ ಆನೆ ಇತ್ತು ಸಂಜೆ ಎರಡು ಒಂದು ಸರ್ ಅಂತ ನಾನು ಏಳು ಗಂಟೆಗೆ ಫೋನ್ ಮಾಡಿದೆ. ಸರ್, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಮೆಸೇಜ್ ಹಾಕಿ ಸರ್, ಮೆಸೇಜ್ ಮಾಹಿತಿ ಕರೆಕ್ಟ್ ಆಗಿಲ್ಲ ಅಂತ ನಾನು ಹೇಳ್ದಲ್ವ ಸರ್. ಅವ್ರು ಅದಕ್ಕೆ ಮೇಡಮ್ ನಾನು ಕೇಳ್ಬಿಟ್ಟು ನನಗೆ ಹಾಕ್ತೀನಿ ಅಂದ್ರು. ಮೊನ್ನೆ ನನಗೇನೆ ನಮ್ಮನೆ ಹತ್ರನೇ ಪೋಟಿಕದಲ್ಲಿ ಬಂದು ನನ್ನನ್ನೇ ಅಟ್ಯಾಕ್ ಮಾಡ್ತು. ನನಗೆ ಕಾಲು ಇಲ್ಲಿ ಫ್ರಾಕ್ಚರ್ ಆಗಿದೆ, ತಿರ್ಗಾಡಕ್ಕೆ ಆಗ್ತಿಲ್ಲ. ನಾನು ಸರಿಗೆ ಆಗ್ಲೇನೆ ಫೋನ್ ಮಾಡಿದೆ ಒಂಬತ್ತುವರೆ, ಸರ್ ಆನೆ ಇದೆ ಅಂತ ಶೇರ್ ಮಾಡಿದ್ರು ಇವ್ರು ಬೆಳಗ್ಗೆ.
ಮತ್ತೆ ಅವ್ರಿಗೆ ಲೊಕೇಶನ್ ಶೇರ್ ಮಾಡಿದ್ವಿ ಮೇಡಮ್ ನಾನು ಎಂಟು ಕಡೆ ಎಂಟು ಕಡೆ ಮೂವ್ಮೆಂಟ್
ಆಮೇಲೆ ನಾನು ಹೇಳಿದೆ, ಎಲ್ಲ ಒಂದ್ ನಿಮಿಷ ತಡೀರಿ, ಎಲ್ಲಾ ಕಡೆನೂ ಆನೆ ಇದೆ ಹಂಗೆ.
ಇಲ್ಲ, ಇವಾಗ ಅದು ಹಿಂದಿಂದು
ಅದಕ್ಕೆ ಏನ್ ಮಾಡಿ ಗೊತ್ತಾ, ನಮ್ ಜಮೀನುಗಳು ತಗೊಳ್ಳಿ, ನಮ್ ಪಂಚಾಯತಿ ವ್ಯಾಪ್ತಿಲಿ ಎಷ್ಟು ಬರುತ್ತೆ ನಮ್ ಬೇಲೂರು ತಾಲೂಕಲ್ಲಿ, ನಮ್ ಬಿಕ್ಕೋಡ ಹೋಬ್ಳಿಲಿ ನಾವು ತುಂಬಾ ಟಾರ್ಚರ್ ಇರೋದಂದ್ರೆ ಆನೆದು. ಇದಕ್ಕೆ ನಾಲ್ಕು ಸಾವಾಗಿರೋದು ನಮ್ ಕ್ಷೇತ್ರದಲ್ಲಿ. ನಾವು ಅಲ್ಲ ಅಲ್ಲ ನಮ್ ಕ್ಷೇತ್ರದಲ್ಲಿ ನಾಲ್ಕು.
ಆರು ಆರು ಮೂರು ತಿಂಗಳಲ್ಲಿ. ನಮ್ಮ
ಹ್ಮ್ ಹ್ಮ್ ಆಯ್ತು, ನೀವು ಅಲೌನ್ಸ್ ಮಾಡ್ಬಿಡಿ, ಹೇಳಿ.
ಆಮೇಲೆ ಆಯ್ತಲ್ವಾ? ಈಗ ಏನು ನಾವ್ ಏನ್ ಮಾಡೋದು? ನಾವ್ ಜೀವನ ಮಾಡೋದು ತುಂಬಾ ಕಷ್ಟ. ಇಲ್ಲಿ ಇರೋರೆಲ್ಲ ರೈತರು, ಕೂಲಿ ಕಾರ್ಮಿಕರು, ಅವರಿಗೆ ಸಂಘಗಳು ಇರುತ್ತೆ ಪಾಪ, ಅವ್ರು ದುಡಿಲೇಬೇಕು, ಸಂಘ ಕಟ್ಲೇಬೇಕು. ಮಂಗಳವಾರ ಏನ್ ಮಾಡ್ತಾರೆ? ಈಗ ನೀವು ವಾರಕ್ಕೆ ತಿಂಗಳು ನಮಗೆ ವಾರಕ್ಕೆ ಬೇಡ ಹೋಗ್ಲಿ, ತಿಂಗಳಿಗೆ ಇಷ್ಟು ಅಂತ ಅಮೌಂಟ್ ಕೊಡಿ, ಎಲ್ಲಾರು ಮನೇಲಿ ಇರ್ತಾರೆ. ನೀವು ಏನೇ ನಮ್ ಜಮೀನೆಲ್ಲ ನೀವೇ ಮಾಡ್ಕೊಳ್ಳಿ.
ನಮಗೆ ಯಾರು ಡ್ಯೂಟಿ ಮಾಡ್ತಾರೆ ಸಾವಿರ ಸಾವಿರ ಇವತ್ತು ಗಾಡಿ ಹೋದಾರ ಅವರೇ ಕಾರಣ, ಆ ಕಡೆ ಅನೌನ್ಸ್ ಮಾಡಿದ್ದಾರೆ.
ಅಲ್ಲ, ನಿಮ್ಮ ಜಮೀನನ್ನು ನೀವೇ ಮಾಡ್ಕೊಳ್ಳಿ ಸರ್. ನಾನ್ ಹೇಳಲ್ಲ, ನಮ್ ಜಮೀನನ್ನ
ಇಲ್ಲಿ ಹೇಳಿದ್ರೆ ಜೀವ ಉಳಿತಾ ಇತ್ತಲ್ಲ ಅಂತ ನೀವ್ ಹೇಳಿ, ನಾವು ಎದುರಿಗೆ ಹೇಳ್ತಾ ಇದೀವಿ ಈಗ.
ಮೇಡಮ್ ಅಷ್ಟೇ, ನಮ್ ಜಮೀನಿಗೆಲ್ಲ ತಗೊಳ್ಳಿ ಇರೋ ನಮಗೆ.
ಅರ್ಥ ಮಾಡ್ಕೊಳ್ಳಿ ಸರ್, ನಿಮ್ ಕೈಲಿ ಆಗ್ಲಿಲ್ವಾ? ನಿಮಗೆ ಬೇಜಾರಾಗುತ್ತೆ. ಆನೆ ಆನೆಗಳು ಕಂಟ್ರೋಲ್ ಮಾಡಕ್ ನಿಮ್ಗೆ ಅಂತ ಹೇಳ್ತೀನಿ ನಾನು. ಆನೆಗಳು ಕಂಟ್ರೋಲ್ ಮಾಡಕ್ ನಿಮಗೆ ಆಗ್ಲಿಲ್ಲ ಅನ್ಕೊಳ್ಳಿ, ದಯಮಾಡಿ ಪಬ್ಲಿಕ್ ಬಿಡಿ, ನೀವು ಪರ್ಮಿಷನ್ ಕೊಡಿ, ಪಬ್ಲಿಕ್ ಏನಾರ ಮಾಡ್ಲಿ ಅಂತ ಅದನ್ನ ಕಂಟ್ರೋಲ್ ಮಾಡ್ತಾರೆ ಅವರು. ಸರ್ ಏನ್ ಸರ್ ಆಯ್ತು, ಡೈಲಿ ಇದೆ, ತಿಂಗಳಲ್ಲಿ ಸರಿ ಎರಡು ಮೂರು ಸಿಗರೇಟ್ ಕೆಲಸ ಮಾಡೋದು ತೋಟದಲ್ಲಿ ಕೂಲಿ ಕಾರ್ಮಿಕರು ಹೆಂಗ್ ಬದುಕ್ಬೇಕು? ಇಲ್ಲ ನಮ್ಮ ನಮ್ಮ ಇಡೀ ಕಾಫಿ ತೋಟಗಳನ್ನೆಲ್ಲ
ಬನ್ನಿ ಬೇಡ, ಒಂಚೂರು ಈ ಕಡೆ ಬನ್ನಿ, ಚೂರು ಈ ಕಡೆ ಬನ್ನಿ, ಒಬ್ರು ಸರ್ ಈ ಕಡೆ ಬನ್ನಿ.
ಒಂದ್ ಎಕರೆಗೆ ಇಷ್ಟೊಂದು ದುಡ್ಡು ಏನ್ ಅರ್ಥ ಇದೆಯಾ? ಸುಮ್ಮನೆ ಇದೇನು ಬರೀ ಈ ಸಿನಿಮಾ ಕತೆ ಕೇಳ್ತಾ ಕೂತ್ಕೊಳ್ಳೋದು.
ಗೊತ್ತಾ, ದುಡ್ಡಿಗೋಸ್ಕರ ಪ್ರತಿಭಟನೆ ಮಾಡ್ತಾರೆ ಅನ್ಕೊಂತಾರೆ. ಒಂದೆರಡು ಚೆಕ್ ಬರ್ದು ಹೆಸರು ಹೋಯ್ತಾರೆ. ಮುಂದೆ ಯಾವನಾರು ಸಾಲಿ ಯಾವನಾರು ಹೋಲಿ.
ದುಡ್ಡು ಕೊಟ್ಟ ತಕ್ಷಣ ದುಡ್ಡು ಒಂದ್ ಪರಿಹಾರ ಆಗಲ್ಲ. ದುಡ್ಡು ಎಲ್ಲರೂ ದುಡಿತಾರೆ.
ಆ ವ್ಯಕ್ತಿ ಜೀವ ಇದ್ರೆ ಅಂತ ದುಡ್ಡು ಎಷ್ಟೋ ಎಷ್ಟೋ ದುಡಿತಾರೆ.
ಒಂದು ಪರಿಹಾರ ದುಡ್ಡಿಗೆ ಯಾರು ಕಾಯಲ್ಲ. ಅಂತ ದುಡ್ಡು ಆ ವ್ಯಕ್ತಿ ಚೆನ್ನಾಗಿ ಎಷ್ಟೋ ದುಡಿತಾನೆ ದುಡ್ಡು ಅವಾಗ.
ಬನ್ನಿ ಬನ್ನಿ ಬನ್ನಿ.
ನೀವು ಬರ್ತೀರಾ, ಹದಿನೈದು ಲಕ್ಷ ಕೊಡ್ತೀರಾ, ಹೋಯ್ತಾ ಇರ್ತೀರಾ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇದು public impact, ಜನಶಕ್ತಿಯೇ ನಿರ್ಣಾಯಕ.